ಸಮಾಜ ಕಲ್ಯಾಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಇವರ ಸಂಯುಕ್ತಾಶ್ರಯದಲ್ಲಿ ಬುದ್ಧೀಕ್ಷ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ರಾಂಪುರೆ ಫೌಂಡೇಶನ್ ಅಡಿಯಲ್ಲಿ ನಡೆಯುತ್ತಿರುವ ವಿಎಂ ರಾಂಪುರೆ ಪಬ್ಲಿಕ್ ಸ್ಕೂಲ್ ಹಾಗೂ ವಿಎಂ ರಾಂಪುರೆ ಪ್ರೀ ಸ್ಕೂಲ್ ವತಿಯಿಂದ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ, ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನದ ಸವಿ ನೆನಪಿಗಾಗಿ ಗ್ರಾಮೀಣ ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ಅನಾಥ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ಉಚಿತ ನೀಡುವ ಕಾರ್ಯಕ್ರಮಕ್ಕೆ ಬಹಳ ಅದ್ದೂರಿ ಚಾಲನೆ ದೊರಕಿತು. ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾದ ಕಾರ್ಯಕ್ರಮವನ್ನು ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಉದ್ಘಾಟಿಸಿ ಮಾತನಾಡಿದರು. ಮಹೇಶ್ ರಾಂಪುರೆ ಅವರು ಏನೇ ಅಡೆತಡೆ ಬಂದರೂ ಕೂಡ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ನಾವು ಮಾಡುವ ಕೆಲಸ, ಉದ್ದೇಶ ಒಳ್ಳೆಯದಾಗಿದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದರು. ಒಳ್ಳೆಯ ಕಾರ್ಯಕ್ಕೆ ನೂರೆಂಟು ವಿಘ್ನ ಇದ್ದರೂ ನಿಮ್ಮ ಕೆಲಸದಿಂದ ದೇವರಿಗೆ ತೃಪ್ತಿ ಇದ್ದರೆ ಖಂಡಿತ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂದು ತಿಳಿಸಿದರು. ತಾಯಿಯವರ ಹೆಸರಿನ ಮೇಲೆ ಶಾಲೆ ಪ್ರಾರಂಭ ಮಾಡಿದ್ದು, ತಾಯಿಯ ಬಗ್ಗೆ ಗೌರವ ಕಮ್ಮಿಯಾಗುವ ಕಾಲದಲ್ಲಿ ತಾಯಿಯ ಹೆಸರಿನ ಮೇಲೆ ಪಬ್ಲಿಕ್ ಶಾಲೆಯೊಂದನ್ನು ಆರಂಭಿಸಿ ಅನಾಥ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಉಚಿತವಾಗಿ ಒಂದು ಪಠ್ಯಪುಸ್ತಕ, ಸಮವಸ್ತ್ರ ನೀಡ್ತಾ ಇರೋದು ಒಳ್ಳೆಯ ಸಂಗತಿಯಾಗಿದೆ. ತಾಯಿ ಸಾವಿತ್ರಿಬಾಯಿ ಫುಲೆಯವರ ಹೆಸರಿನ ಮೇಲೆ ಇಷ್ಟು ಒಳ್ಳೆಯ ಮಹತ್ವಾಕಾಂಕ್ಷಿ ಯೋಜನೆ ಹಳ್ಳಿಯ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ, ಬಡ ಮಕ್ಕಳಿಗೆ ಮುಟ್ಟುವಂತಾಗಲಿ, ಇದರಿಂದ ಗುಣಾತ್ಮಕ ಶಿಕ್ಷಣ ಸಿಗುವಂತಾಗಲಿ ಎಂದು ಶುಭ ಕೋರಿದರು. ಎಷ್ಟೇ ಅಡೆತಡೆ ಬಂದರೂ ಕುಗ್ಗದೆ, ಹಣೆ ಬರಹ ಎಂದು ದೂಡದೆ, ಅದನ್ನೇ ದಾರಿದೀಪ ಎಂದು ಭಾವಿಸಿ ಉತ್ಸಾಹದಿಂದ ಮುನ್ನುಗ್ಗಿ ಎಂದು ಮಹೇಶ್ ರಾಂಪುರೆಯವರಿಗೆ ಧೈರ್ಯ ತುಂಬಿದರು, ಶುಭ ಕೋರಿದರು. ಮುಂಬರುವ ದಿನಮಾನಗಳಲ್ಲಿ ನಮ್ಮ ವತಿಯಿಂದಲೂ ಕೂಡ ಸಾವಿತ್ರಿಬಾಯಿ ಹೆಸರಿನಲ್ಲಿ ಪ್ರಶಸ್ತಿ ನೀಡುವ ಯೋಜನೆ ಹೊಂದಿದ್ದೇವೆ ಎಂದು ತಿಳಿಸಿದರು. ಇದೇ ವೇಳೆ ವಿಶೇಷ ಉಪನ್ಯಾಸ ನೀಡಿ ಶ್ರೀಮತಿ ಪಾರ್ವತಿ ಸೋನಾರಿ ಅವರು ಮಾತನಾಡಿ, ಇದೊಂದು ಒಳ್ಳೆಯ ಕಾರ್ಯಕ್ರಮ. ಬಡ ನಿರ್ಗತಿಕ ಮಕ್ಕಳಿಗೆ, ಶಿಕ್ಷಣದಿಂದ ವಂಚಿತ ಮಕ್ಕಳಿಗೆ ಮಹೇಶ್ ರಾಂಪುರೆ ಅವರ ನೇತೃತ್ವದಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಉಚಿತವಾಗಿ ಸಮವಸ್ತ್ರ, ಪುಸ್ತಕ ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಿಜಕ್ಕೂ ಇದೊಂದು ಸಾರ್ಥಕ ಕಾರ್ಯಕ್ರಮವಾಗಿದೆ ಎಂದರು. ಶಿಕ್ಷಣ ಎಂದರೆ ಸಂದೇಶ ಅಥವಾ ಮಾಹಿತಿ ರವಾನೆ ಮಾಡುವುದಲ್ಲ, ಶಿಕ್ಷಣ ಎಂದರೆ ಪ್ರಶ್ನೆ ಮಾಡುವುದು ಎಂದರ್ಥ ಎನ್ನುವುದನ್ನ ಸಾವಿತ್ರಿಬಾಯಿ ಫುಲೆ ಹಾಗೂ ಜ್ಯೋತಿಬಾ ಫುಲೆ ಅವರು ಕಲಿಸಿಕೊಟ್ಟಿದ್ದಾರೆ ಎಂದು ಸ್ಮರಿಸಿದರು. ದಲಿತರ ಓಣಿಗೆ ಹೋಗಿ ಅಕ್ಷರ ಕಲಿಸುವಾಗ ಸಮಾಜದ ಜನರಿಂದ, ಸಂಪ್ರದಾಯಸ್ಥರಿಂದ ವಿರೋಧಕ್ಕೆ ಒಳಗಾಗಿದ್ರು. ಅಜ್ಞಾನದ ಅಂಧಕಾರ ಹೋಗಬೇಕಾದರೆ ಶಿಕ್ಷಣವೇ ಅದಕ್ಕೆ ಮೂಲ ಮಂತ್ರ ಅಂತ ಅವರು ಮನಗಂಡಿದ್ರು ಎಂದು ಸಾವಿತ್ರಿಬಾಯಿ ಫುಲೆಯವರ ಬಗ್ಗೆ ಮಾತನಾಡಿ ತಿಳಿಸಿದರು. ಬರೀ ಶಿಕ್ಷಣ ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಮೇಲಾಗುತ್ತಿರುವ ಶೋಷಣೆಗೆ ಒಳಗಾದವರನ್ನ ಕೂಡ ರಕ್ಷಿಸಿದ್ದಾರೆ. ಯಾವ ಕಾಲಘಟ್ಟದಲ್ಲಿ ಶಿಕ್ಷಣ ಕಲಿಯುವುದು ಅಪರಾಧ ಎನ್ನುವಂಥದ್ದಿತ್ತು, ಅಂತಹ ಕಾಲಘಟ್ಟದಲ್ಲಿ ಶಿಕ್ಷಣ ನೀಡಿದ್ದಾರೆ. ವಿಧವಾ ಬಾಣಂತಿಯರನ್ನ ಲಾಲನೆ ಪೋಷಣೆ ಮಾಡಿ ಅವರ ಮಕ್ಕಳನ್ನೂ ಕೂಡ ಸಂರಕ್ಷಿಸಿ ಬೆಳೆಸಿದ್ದಾರೆ. ಆಗಿನ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರವೇ ಅವರ ಸೇವೆಗೆ, ಸಾಧನೆಗೆ ಸನ್ಮಾನ ಮಾಡಿ ಹಾಡಿ ಹೊಗಳಿದ್ದಾರೆ. ತಂದೆ ತಾಯಿ ಹಾಗೂ ಅವರ ಸಂಬಂಧಿಗಳಿಂದ ನಿಂದನೆಗೆ ಒಳಗಾಗಿದ್ರೂ ಕೂಡ, ಮನೆಯಿಂದ ಹೊರದೂಡಲ್ಪಟ್ಟಿದ್ರೂ ಕೂಡ ಹೆಣ್ಣು ಮಕ್ಕಳ ದಿನ ದಲಿತರ ಹೆಣ್ಣು ಮಕ್ಕಳ, ದೀನ ದಲಿತರ ಶಿಕ್ಷಣಕ್ಕೆ ತಮ್ಮ ಇಡೀ ಜೀವಮಾನವೇ ಮುಡಿಪಾಗಿ ಇಟ್ಟಿದ್ದರು ಎಂದು ಮಹಾತಾಯಿಯ ಕಾರ್ಯಕ್ಕೆ ಇದೇ ವೇಳೆ ಶ್ಲಾಘನೀಯ ವ್ಯಕ್ತಪಡಿಸಿದರು. ಇದೇ ವೇಳೆ ವೇದಿಕೆಯ ಮೇಲೆ ಸಾಂಕೇತಿಕವಾಗಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಮವಸ್ತ್ರ ಹಾಗೂ ಪುಸ್ತಕಗಳನ್ನು ವಿತರಣೆ ಮಾಡಿದರು. ವೇದಿಕೆಯ ಮೇಲೆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಶಾರದಾಬಾಯಿ ಎಸ್ ರಾಂಪುರೆ, ದಲಿತ ಮುಖಂಡರಾದ ಅನಿಲ್ ಕುಮಾರ್ ಬೆಲ್ದಾರ್, ಶ್ರೀಕಾಂತ್ ಸ್ವಾಮಿ, ದೇವೇಂದ್ರ ಆರ್ ಸೋನಿ, ವಿಜಯಕುಮಾರ್ ಸೋನಾರೆ, ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ, ಕಾಶಿನಾಥ್ ಪಾಟೀಲ್, ರಾಜೇಂದ್ರ ಮಣಗೇರಿ, ಸುಷ್ಮಿತಾ ಮೋರೆ ಸೇರಿದಂತೆ ಇನ್ನಿತರರು ಇದ್ದರು. ಕೊನೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಭಾವಚಿತ್ರ ನೀಡುವ ಮೂಲಕ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಹೇಶ್ ರಾಂಪುರೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಬಹಳ ಸಂತೋಷ ಆಗ್ತದೆ. ಬಸವಣ್ಣನವರ ಸಿದ್ಧಾಂತ ಏನಿತ್ತು ಅಂದರೆ, ಬರೇ ಪೂಜಾ ಅಭಿಷೇಕ ಮಾಡೋದಲ್ಲ. ಬಸವಣ್ಣವರ ಸಿದ್ಧಾಂತ ಏನಿತ್ತು ಅಂದ್ರೆ, ಈಗೇನು ಮಹೇಶ್ ರಾಂಪುರೆ ಅವರು ಏನು ಬಡ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ಏನು ನೀಡ್ತಾ ಇದ್ದಾರಲ್ಲ, ಅದು ಮಹಾಪೂಜೆ, ಎಲ್ಲಕ್ಕಿಂತ ಮಹಾಪೂಜೆ ಅದು. ಅದು ಬಸವಣ್ಣನವರಿಗೆ ತೃಪ್ತಿ. ಬರೇ ಸ್ಥಾವರ ಪೂಜೆಗೆ ಬಸವಣ್ಣವ್ರು ಪ್ರಾಧಾನ್ಯತೆ ಕೊಟ್ಟಿರಲಿಲ್ಲ. ಸಾವಿರಾರು ಕೊಡ ಅಭಿಷೇಕ ಮಾಡಂತ ಹೇಳಿಲ್ಲ. ಆ ಸಾವಿರಾರು ಕೊಡ ಅಭಿಷೇಕ ಮಾಡೋ ಬದಲಾಗಿ ನಿನ್ನ ಮನೆ ಮುಂದೆ ಎರಡು ಹರವಿ ಶುದ್ಧ ನೀರಿಟ್ಟು ಹೋಗಿ ಬರೋರಿಗೆ ಕುಡಿಸಿದ್ರೆ ಅದು 1000 ಕೊಡ ಅಭಿಷೇಕಕ್ಕಿಂತಲೂ ಹೆಚ್ಚಿನ ಪುಣ್ಯ ಸಿಗ್ತದೆ ಅಂತ ಹೇಳಿ ಈ ಸಿದ್ಧಾಂತವನ್ನು ಅನುಷ್ಠಾನದಲ್ಲಿ ತಂದು ಆ ಕಾರ್ಯ ಮಾಡುತ್ತಿರುವಂಥ ಮಹೇಶ್ ಅವರು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಹೇಡೆಯವರು, ಚನ್ನಬಸವ ಹೇಡೆಯವರು ಅದು ಪರಿಚಯ ಮಾಡಿಕೊಟ್ರು ಅವ್ರದ್ದು. ಏನೇ ಅಡೆತಡೆಗಳು ಬಂದ್ರೂ, ಏನೇ ಬಂದ್ರೂ ಅದನ್ನು ಉತ್ಸಾಹದಿಂದ ಅವ್ರು ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದು ಭಾಳ ಖುಷಿ ಆಯ್ತು ನನಗೆ ಕೇಳಿ. ನೀವೆಲ್ಲ ಒಂದು ಮಾತು ನೆನ್ಪಿಟ್ಕೋಬೇಕು, ಏನಂದ್ರೆ ಒಳ್ಳೆ ಕಾರ್ಯಕ್ಕೆ ನಾವು ಇಟ್ಕೊಂಡು ಗುರಿ ಚಲೋ ಇರಬೇಕು, ನಾವು ಹೋಗಂಥ ಹಾದಿ ಚಲೋ ಇರಬೇಕು. ಅದು 100ಕ್ಕೆ 100 ಯಶಸ್ವಿ ಆಗ್ತದೆ. 1000 ಮಂದಿ ನಿಂದಿಸಿದ್ರು ಅದು ನಿಲ್ಲಲ್ಲ, ಅದು ನಿಲ್ಲಲ್ಲ, ಅದು ಯಶಸ್ವಿ ಆಗೇ ಆಗ್ತದೆ. ಅದಕ್ಕೆ ಆ ರೀತಿ ಅವರು ಯಾವಾಗಲೂ ಒಳ್ಳೆಯ ಕೆಲಸಕ್ಕೆ ಸ್ವಲ್ಪ ಅಡೆತಡೆಗಳು ಇದ್ದೇ ಇರ್ತವೆ, ಅದೇನು ಹೇಳಬೇಕಾಗಿಲ್ಲ. ಅದು ಮಾಡೋರಿಗೆ, ಕಾರ್ಯಕ್ರಮ ಮಾಡೋರಿಗೆ, ಇದು ಮಾಡೋರಿಗೆ, ಸಂಘಟನೆ ಮಾಡೋರಿಗೆ ಅದೆಲ್ಲ ಗೊತ್ತಿರ್ತದೆ. ಆ ದೃಷ್ಟಿಯಿಂದ ಇವತ್ತು ಬಹಳ, ಯಾಕಂದರೆ ದೇವರು ಯಾವಾಗಲೂ ಬಸವಣ್ಣವ್ರು ಏನು ಹೇಳ್ತಾರೆ, ಲಿಂಗಯ್ಯ ಸಂತೋಷ ಪಡಬೇಕಾದ್ರೆ, ದೇವರು ಲಿಂಗಯ್ಯ ಅಂದ್ರೇನು? ದೇವರು. ದೇವರು ತೃಪ್ತಿ ಪಡಬೇಕಾದ್ರೆ, ಪರಮಾತ್ಮ ತೃಪ್ತಿ ಪಡಬೇಕಾದ್ರೆ ಬರೇ ಲಿಂಗಕ್ಕೆ ವಿವಿಧ ಭಕ್ಷ್ಯಭೋಜ್ಯ ಲಿಂಗಕ್ಕೆ ತೋರಿಸ್ರೆ ತೃಪ್ತಿ ಪಡಲ್ಲ. ಯಾರಿಗೆ ಹಸಿವಿರ್ತದೋ, ಯಾರು ಅನ್ನ ಇಲ್ಲದೆ ಬಳಲ್ತಾ ಇದ್ದಾರೋ, ಯಾರು ನೋವಿನಿಂದ ಇದ್ದಾರೋ ಅವರಿಗೆ ಅದು ಉಣಿಸಿದ್ರೆ ನಿಜವಾದ ದೇವರು ತೃಪ್ತಿ ಆಗ್ತಾನ ಅನ್ನೋ ಮಾತನ್ನು ಹೇಳಿದ್ರು. ಇದ್ರೂ ಅದನ್ನು ಬಿಟ್ಟು ಒಂದೆರಡು ಆತ್ಮೀಯರ ಲಗ್ನಗಳನ್ನು ಬೇರೆಯವ್ರಿಗೆ ಹಚ್ಚಿ ನಾನು ಈ ಕಡೆ ಬಂದೀನಿ. ಆ ದೃಷ್ಟಿಯಿಂದ ಅವ್ರು ಒಳ್ಳೆಯ ಕಾರ್ಯ ಮಾಡಲಿ, ಯಶಸ್ವಿ ಆಗಲಿ. ಮತ್ತು ಅವ್ರ ತಾಯಿಯವ್ರ ಹೆಸರಿನ ಮೇಲೆ ಅವರು ಶಾರದಾ ರಾಂಪುರೆಯವರ ಹೆಸರಿನ ಮೇಲೆ ಶಾಲೆ ಅದಲ್ಲ, ಹಾಂ, ಆ ಶಾಲೆಯನ್ನು ಆರಂಭಿಸಿದ್ದಾರೆ. ಬಹಳ ಈಗಿನ ಕಾಲದಲ್ಲಿ ತಾಯಿ ಬಗ್ಗೆ ಗೌರವ ಕಡಿಮೆ ಆಗ್ತಾಯಿದೆ, ತಂದೆ ಬಗ್ಗೆ ಗೌರವ ಕಡಿಮೆ ಆಗ್ತಾಯಿದೆ. ಆ ತಾಯಿ ತಂದೆ ಬಗ್ಗೆ ಗೌರವವನ್ನು ಇಟ್ಟುಕೊಂಡು ತಂದೆ ತಾಯಿ ಹೆಸರಿನ ಮೇಲೆ ಒಂದು ಪಬ್ಲಿಕ್ ಸ್ಕೂಲನ್ನು ಪ್ರಾರಂಭಿಸಿ ಅಲ್ಲಿ ಹೆಣ್ಣು ಮಕ್ಕಳಿಗಾಗಿ ಉಚಿತ ಶಿಕ್ಷಣ ಕೊಡ್ತಾ ಇರುವುದು ಅಷ್ಟೇ ಅಲ್ಲ, ಅನಾಥ ಮಕ್ಕಳಿಗೆ ಪಠ್ಯಪುಸ್ತಕ, ಸಮವಸ್ತ್ರ ಉಚಿತ ನೀಡುವ ಕಾರ್ಯಕ್ರಮನೂ ಅವರು ಮಾಡ್ತಾ ಇದ್ದಾರೆ. ಇಂಥ ಒಳ್ಳೆಯ ಕಾರ್ಯಕ್ಕೆ ನಾವೆಲ್ಲ ಬೆಂಬಲಿಸಬೇಕು. ಅವ್ರ ಕಾರ್ಯಗಳೆಲ್ಲ ಯಶಸ್ವಿ ಆಗಲಿ. ಇನ್ನು ಅದು ಯಾರ ಹೆಸರ ಮೇಲೆ ಮಾಡ್ಲತ್ತಾರ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವ್ರ ಹೆಸರ ಮೇಲೆ ಮಾಡತ್ತಾರೆ. ಇದು ಎಲ್ಲಕ್ಕಿಂತ ದೊಡ್ಡದು. ಸಾವಿತ್ರಿಬಾಯಿ ಫುಲೆ ಅವರ ಚರಿತ್ರೆ ಹೋದ್ರೆ ಕಣ್ಣಾಗ ನೀರು ಬರಂಗಿಲ್ಲ, ರಕ್ತ ಬರ್ತದೆ. ಅಷ್ಟೊಂದು ಹೃದಯ ಸ್ಪರ್ಶಿ ಅವರ ಚರಿತ್ರೆ ಅದ. ನೀವೆಲ್ಲ ಓದಬೇಕದು. ಈಗಾಗಲೇ ನಮ್ಮ ತಾಯಿಯವರು ಅದ್ರ ಬಗ್ಗೆ ಹೇಳೋರು ಅದಾರ. ಅವರು ಎಷ್ಟರ ಮಟ್ಟಿಗೆ ಅಂದರೆ ಅವ್ರು ಬರುವಾಗ ಸಗಣಿ ಹೊಡಿತಿರಂತೆ ಮೈಗೆಲ್ಲ. ಅಲ್ಲಿ ಸ್ಕೂಲಿಗೆ ಹೋದ ಮೇಲೆ ಬ್ಯಾಗಿನಾಗ ಇನ್ನೊಂದು ಸೀರೆ ಉಟ್ಕೊಂಡು ಆ ಸೀರೆ ಮತ್ತೆ ಬ್ಯಾಗಿನಾಗ ಇಟ್ಟು ಆ ಶಾಲೆ ಕಲಿಸಿ ಮತ್ತೆ ವಾಪಸ್ ಬರ್ತಿದ್ರು. ಅಂಥ ಘಟನೆಗಳೆಲ್ಲ ನೋಡಿದ ಮೇಲೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಈಗ 3 ವರ್ಷ ಆಯಿತು ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಇಟ್ಟು ಒಳ್ಳೆಯ ಶಿಕ್ಷಣ ಕ್ಷೇತ್ರದಲ್ಲಿ ಯಾರು ಚಲೋ ಕಾರ್ಯ ಮಾಡ್ತಾ ಇದ್ದಾರಲ್ಲ ಅವರಿಗೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ನಾವು ನೀಡ್ತಾ ಇದ್ದೀವಿ. ಈಗ 2-3 ವರ್ಷದಿಂದ ಅದನ್ನು ಪ್ರಾರಂಭ ನಾವು ಮಾಡೀವಿ. ಅಂಥ ಒಳ್ಳೆಯ ಕಾರ್ಯ, ಅವರ ಜೀವನ ಚರಿತ್ರೆ ಭಾಳ ರೋಮಾಂಚನಕಾರಿ ಇದೆ. ಅವರು ಸೋನಾರೆ ಅವರು ಭಾಳ ಚಂದ ಹೇಳ್ತಾರೆ. ಮೊನ್ನೆ ನಂಬಲ್ಲಿನೂ ಬಂದಿರು ಉಪನ್ಯಾಸಕ್ಕೆ ಹೋದ ತಿಂಗಳ. ಅವ್ರದ್ದು ಮಾತು ಕೇಳೀನಿ ನಾನು, ಅಲ್ಲೇ ಅಲ್ಲ ಭಾಳ ಸಲ ಕೇಳೀನಿ. ಅದಕ್ಕೆ ಅಂಥ ತಾಯಿಯವರಿಗೆ ಮತ್ತು ಇಲ್ಲಿ ಇದಕ್ಕೆ ದುಡಿತಿರುವಂಥ ನಮ್ಮ ಉತ್ಸಾಹದಿಂದ ಮಹೇಶ್ ರಾಂಪುರಿಯವರಿಗೆ, ನಾನು ಹೃತ್ಪೂರ್ವಕ ಶುಭ ಹಾರೈಸಿ ನೀವು ರಾಂಪುರಿಯವರು
ಕಲೀರಿ, ನಿಮಗೂ ಶಿಕ್ಷಣ ಕಲಿಯೋ ಅವಶ್ಯಕತೆ ಇದೆ, ಬಹಳ ಮುಖ್ಯ ಇದೆ ಅನ್ನೋದನ್ನ ತಿಳಿಸಿಕೊಟ್ಟವಳೇ ಮೊಟ್ಟ ಮೊದಲು ಸಾವಿತ್ರಿಬಾಯಿ ಫುಲೆ ತಾಯಿ. ಆ ತಾಯಿ ಏನಾದರೂ ಅವತ್ತು ಆ ರೀತಿ ಯೋಚನೆ ಮಾಡದೇ ಇರೋದಿದ್ರೆ ನಿಜವಾಗ್ಲೂ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ನನಗನ್ನಿಸ್ತದೆ. ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಅಂದ್ರೆ ಏನು ಅಂದ್ರೆ, ಅಂಬೇಡ್ಕರ್ ಅವರು ಮುಂಬರ್ತಕ್ಕಂಥ 100 ವರ್ಷಗಳ ನಂತರ ಏನು ಅಂಬೇಡ್ಕರ್ ಅವರು ಹುಟ್ಟುತ್ತಾರೆ, ಅವಾಗ ಅಂಬೇಡ್ಕರ್ ಅವರು ಏನು ಚಿಂತನೆ ಮಾಡ್ತಾರೆ, ಶಿಕ್ಷಣ ಅಂದ್ರೆ ಹೆಂಗಿರ್ಬೇಕು, ಶಿಕ್ಷಣ ಅಂದ್ರೆ ಯಾವ ರೀತಿ ಇರಬೇಕು ಅಂತ ಅಂಬೇಡ್ಕರ್ ಅವರು ಏನು ಚಿಂತನೆ ಮಾಡ್ತಾರೆ, ಅದನ್ನ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ಅವಾಗಲೇ ಮೊದಲೇ ಚಿಂತನೆ ಮಾಡಿ ಅದೇ ನಿಟ್ಟಿನಲ್ಲಿ ಶಿಕ್ಷಣವನ್ನ ಕೊಡ್ತಾರೆ. ಸಾಕ್ರೆಟಿಸ್ ಒಂದ್ ಕಡೆ ಹೇಳ್ತಾರೆ, ಶಿಕ್ಷಣ ಅಂದ್ರೆ ಸಂದೇಶವನ್ನ ರವಾನೆ ಮಾಡೋದಲ್ಲ, ಮಾಹಿತಿಯನ್ನ ರವಾನೆ ಮಾಡೋದಲ್ಲ. ಶಿಕ್ಷಣ ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ನೀವೆಲ್ಲರೂ ನೋಡ್ತಾ ಇದ್ದೀರಿ, ಶಿಕ್ಷಣ ಅಂದ್ರೆ ಏನಾಗ್ ಕುಂತಿದೆ ಅಂತಂದ್ರೆ 90ಕ್ಕಿಂತ ಜಾಸ್ತಿ ಅಂಕಗಳನ್ನ ಗಳಿಸ್ಬೇಕು, ಇಡೀ ಪಾಠದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಬಾಯಿ ಪಾಠ ಮಾಡಬೇಕು, ಅದೇ ಶಿಕ್ಷಣ ಆಗ್ಬಿಟ್ಟಿದೆ ಇವತ್ತಿನ ಕಾಲಘಟ್ಟದಲ್ಲಿ. ಆದ್ರೆ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರ ಅಂದಿನ ಕಾಲಘಟ್ಟದಲ್ಲಿ ಶಿಕ್ಷಣ ಅಂದ್ರೆ ಏನು ಅನ್ನೋದನ್ನ ಹೇಳಿಕೊಡೋದು ಅಷ್ಟೇ ಅಲ್ಲ, ಅದನ್ನ ತೋರಿಸಿಕೊಟ್ರು. ಶಿಕ್ಷಣ ಅಂದ್ರೆ ಪ್ರಶ್ನೆ ಮಾಡಬೇಕು, ಸ್ಪಷ್ಟವಾಗಿ ವಿಷಯವನ್ನ ಅರ್ಥ ಮಾಡ್ಕೋಬೇಕು ಮಕ್ಕಳು, ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿ ಕೇಳಬೇಕು, ಅನ್ಯಾಯ ಎಲ್ಲಿ ನಡೀತಾ ಇದೆ ಅದ್ರ ಬಗ್ಗೆ ಮಾತಾಡಬೇಕು, ಧ್ವನಿ ಎತ್ತಬೇಕು, ಇದೆಲ್ಲ ಶಿಕ್ಷಣ ಆಗ್ತದೆ. ಶಿಕ್ಷಣ ಅಂದ್ರೆ ಕೇವಲ ಅಕ್ಷರ ಕಲಿತಕ್ಕಂಥದ್ದಲ್ಲ, ಅಕ್ಷರಾಭ್ಯಾಸ ಯಾರು ಬೇಕಾದವ್ರು ಮಾಡ್ತಾರೆ. ಆದ್ರೆ ಅದನ್ನ ಶಿಕ್ಷಣ ಅನ್ನೋದಕ್ಕೆ ತುಂಬಾ ಡಿಫ್ರೆಂಟ್ ಆಗಿರ್ತಕ್ಕಂಥ ಅರ್ಥವನ್ನ ಆಮೇಲೆ ಪರಿಕಲ್ಪನೆಯನ್ನ ಹಾಕಿಕೊಟ್ಟವ್ರೆ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು. ಇದಕ್ಕೆ ಒಂದು ಉದಾಹರಣೆ ಅಂತಂದ್ರೆ, ಅವತ್ತಿನ ಅವರ ಶಾಲೆಯಲ್ಲಿ ಓದ್ತಕ್ಕಂಥ ಮುಕ್ತಾಬಾಯಿ ಅನ್ನುವಂಥ ಒಬ್ಬ ಹುಡುಗಿ, ಆಕೆ ಕೇವಲ 11 ವರ್ಷದ ಹುಡುಗಿ. 11 ವರ್ಷದ ಹುಡುಗಿ ಅವತ್ತಿನ ಕಾಲಘಟ್ಟದಲ್ಲಿ ಧನ್ಯೋದಯ ಅನ್ನುವಂಥ ಒಂದು ಪತ್ರಿಕೆಗೆ ಒಂದು ಪ್ರಬಂಧವನ್ನ ಬರೀತಾಳೆ. ಆಕೆ ಏನಂತ ಬರೀತಾಳೆ ಅಂತ ಒಂದು 2 ಲೈನ್ ಹೇಳ್ತೇನೆ, ಪೂರ್ತಿ ಪ್ರಬಂಧ ಹೇಳಕ್ಕಾಗಲ್ಲ. ಆಕೆ ಹೇಳ್ತಾಳೆ, ಓ ನನ್ನ ಮಾಂಗ್ ಮತ್ತು ಮಹರ್ ಸಮುದಾಯದವರೇ, ಓ ನನ್ನ ಮಾಂಗ್ ಮತ್ತು ಮಹರ್ ಸಮುದಾಯದವರೇ, ನೀವು ನಿಶಕ್ತರಾಗಿದ್ದೀರಿ, ನೀವು ನಿಶಕ್ತಿಯಿಂದ ಬಳಲ್ತಾ ಇದ್ದೀರಿ. ನಿಮಗೆ ಆ ನಿಶಕ್ತಿಗೆ ಯಾವ ಔಷಧಿ ಬೇಕು ಅಂತಂದ್ರೆ ಅಕ್ಷರ ಅನ್ನುವಂತಹ, ಶಿಕ್ಷಣ ಅನ್ನುವಂತಹ ಒಂದು ಔಷಧಿ ನಿಮಗೆ ಅವಶ್ಯಕತೆ ಇದೆ. ಹೀಗಾಗಿ ನೀವು ಶಿಕ್ಷಣ ಅನ್ನುವಂಥ ಔಷಧಿಯನ್ನು ಕುಡೀರಿ, ಆಗ ಮಾತ್ರ ನೀವು ಇವತ್ತಿಯನ್ನು ತುಳಿತಕ್ಕೊಳಗಾಗ್ತಾ ಇದ್ದೀರಿ, ಅವಮಾನಕ್ಕೊಳಗಾಗ್ತಾ ಇದ್ದೀರಿ, ಇದೆಲ್ಲದರಿಂದ ನಿಮಗೆ ಮುಕ್ತಿ ಸಿಗ್ತದೆ. ಹಾಗಾಗಿ ಆ ಔಷಧಿಯನ್ನು ಕುಡೀರಿ ಅಂತ ಧನ್ಯೋದಯ ಪತ್ರಿಕೆಗೆ 11 ವರ್ಷದ ಬಾಲಕಿ ಹೇಳ್ತಾಳೆ.
11 ವರ್ಷ ಪ್ರಜ್ಞೆ ಕಾಡ್ತದೆ. ಹೀಗಾಗಿ ನಾವು ಆ ಮಕ್ಕಳನ್ನ ದೇವರ ಮಕ್ಕಳು ಅಂತ ಹೇಳಬೇಕು. ಯಾಕಂದ್ರೆ ನಮಗೆಲ್ಲ ಒಬ್ಬ ತಾಯಿ ಮತ್ತು ಒಬ್ಬ ತಂದೆ ಮಾತ್ರ ಗೊತ್ತು. ಆದರೆ ಅವರಿಗೆ ಸಾವಿರಾರು ತಾಯಂದ್ರು, ಸಾವಿರಾರು ತಂದೆಯಂದ್ರಿದ್ದಾರೆ. ಆ ದೇವರ ಮಕ್ಕಳು ಅವರು ಅಂತ ಹೇಳಬೇಕು ಅನ್ನೋದನ್ನ ಆ ಒಂದು ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆ ದೇವರ ಮಕ್ಕಳಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಮತ್ತು ನಿಮಗಿನ್ನೂ ಜಾಸ್ತಿ ಶಕ್ತಿ ಬರಲಿ ಮಹೇಶ್ ಅವರಿಗೆ, ಇನ್ನೂ ಹೆಚ್ಚೆಚ್ಚು ಮಕ್ಕಳಿಗೆ ಆಶ್ರಯವನ್ನು ಕೊಡುವಂತಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾನೆ. ಯಾರ್ಯಾರಿಗೆ ತಂದೆ ಮತ್ತು ತಾಯಿ ಇದ್ದಾರೆ, ನಿಮ್ಮ ತಂದೆ ತಾಯಿ ಯಾರ್ಯಾರಿಗಿದ್ದಾರೆ, ನೀವು ಎಷ್ಟೇ ದೊಡ್ಡ ಶಿಕ್ಷಣ ಪಡ್ಕೊಳ್ಳಿ, ಎಷ್ಟೇ ದೊಡ್ಡ ಹುದ್ದೆಗೆ ಹೋಗ್ರಿ, ಆದರೆ ತಂದೆ ಮತ್ತು ತಾಯಿ ಅಂತ ಏನಿದಾರಲ್ಲ ಅವರನ್ನ ಮರಿಬ್ಯಾಡ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ದೇಶದಲ್ಲಿ ನೋಡ್ತಾ ಇದ್ದೀವಿ ಯುವ ಜನತೆ ಯಾವ ಕಡೆ ಸಾಗ್ತಾ ಇದೆ ಅಂತಕ್ಕಂಥದ್ದು. ಆದರೆ ಅಂತಹ ಯುವಕರಲ್ಲಿ ಕೂಡ ಆಶಾಕಿರಣವಾಗಿ ಅನೇಕ ಜನ ಯುವಕರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಹ ಯುವಕರು ಅನೇಕ ಜನ ಯುವಕರಿಗೆ ಮಾದರಿಯಾಗಿ ಉಳಿದಂಥ ಎಲ್ಲ ಯುವಕರು ಕೂಡ ಇಂಥ ಒಂದು ಸತ್ಕಾರ್ಯಕ್ಕೆ ಅವರು ಕೂಡ ತೊಡಗಿಸಿಕೊಳ್ಳಿ ಅಂತಕ್ಕಂಥ ಒಂದು ಸದಾಶಯವನ್ನು ವ್ಯಕ್ತಪಡಿಸಿ, ಇವತ್ತು ಮಹೇಶ್ ರಾಂಪುರಿ ಅವರು ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸುವ ಮೂಲಕ ಮಕ್ಕಳಲ್ಲಿ ಕೇವಲ ಅಕ್ಷರ ಜ್ಞಾನವನ್ನು ಬಿತ್ತೋದಷ್ಟೇ ಅಲ್ಲ, ಒಂದು ಒಳ್ಳೆಯ ಸಂಸ್ಕಾರ ಕೂಡ ಅವರು ಕೊಡ್ತಾ ಇದ್ದಾರೆ. ಮತ್ತು ಅನೇಕ ಒಳ್ಳೆಯ ಕೆಲಸ ಕೂಡ ಅವರ ಒಂದು ಸಂಸ್ಥೆಯಿಂದ ನಡೀತಾ ಇವೆ. ಮತ್ತು ಅನಾಥರಿಗೆ, ದುರ್ಬಲರಿಗೆ, ಮಹಿಳೆಯರಿಗೆ ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಕೆಲಸ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವರಿಗೆ ಸಹಕಾರ ಮಾಡಿ ಒಳ್ಳೆಯ ಸಮಾಜದಲ್ಲಿ ಒಂದು ಸದೃಢ ಭಾರತ ಕಟ್ಟುವಲ್ಲಿ ಮತ್ತು ನಾಡು ನುಡಿಯ ಸೇವೆಯಲ್ಲಿ ತೊಡಗಿಸ್ತಕ್ಕಂಥ ಎಲ್ಲರಿಗೂ ಕೂಡ ಇಲ್ಲಿ ಗೌರವ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಒಳ್ಳೆಯ ಒಂದು ಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹೇಶ್ ಅವ್ರಿಗೆ ಇದೇನು ಐಡಿಯಾ ಇಟ್ಕೊಂಡು ಏನು ಸ್ಟಾರ್ಟ್ ಮಾಡಿದಾರಲ್ಲ, ತುಂಬ ಒಳ್ಳೆಯದು. ಈ ಸಂದರ್ಭದಲ್ಲಿ ಅವ್ರಿಗೆ all the best and best of luck ಅಂತ ಹೇಳಿ, ಮತ್ತು ನಂದು ಹಾಸ್ಪಿಟಲ್ ಮತ್ತು ನಾನು ಚೈಲ್ಡ್ ಸ್ಪೆಷಲಿಸ್ಟ್ ಇದ್ದೀನಿ. ಸೊ ಈ ಅವ್ರೇನು ಅಂಥ ಒಳ್ಳೆಯ ಕೆಲಸ ಮಾಡೋದ್ರಲ್ಲಿ ನಂದು ಏನಾದರೂ ಕಂಟ್ರಿಬ್ಯೂಷನ್ ಬೇಕಾದರೆ, ಯಾವೇ ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದರೆ, ನಂದು ಸರ್ವಿಸಸ್ ಆಯಿತು, ನನ್ನ ಹಾಸ್ಪಿಟ್ಲ್ಗೆ ಆಯಿತು, ಅದು ಫ್ರೀಯಾಗಿ ಅವ್ರಿಗೆ ಸರ್ವಿಸಸ್ ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರು ಯಾವಾಗಲೂ ಕೂಡ ಬರ್ಬೋದು. ಇಷ್ಟು ಮಾತು ನನಗೆ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಟ್ರಸ್ಟ್ ರಾಂಪುರೆ ಫೌಂಡೇಶನ್ ವತಿಯಿಂದ, VM Rampure Public School, VM Rampure Pre School ವತಿಯಿಂದ ಅಕ್ಷರದೆವ್ವ ಸಾವಿತ್ರಿ ಫುಲೆಯವರ ಜನ್ಮದಿನದ ಸವಿ ನೆನಪಿನ ಸಲುವಾಗಿ ಗ್ರಾಮೀಣ ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ, ಉಚಿತ ಪಠ್ಯಪುಸ್ತಕ, ಉಚಿತ ಸಮವಸ್ತ್ರ ಹಾಗೂ ಇದೇ ವೇದಿಕೆಯಲ್ಲಿ ಇನ್ನೊಂದು ಹೇಳಪಡೆ ಇಷ್ಟಪಡುವುದೇನೆಂದರೆ, ಮುಂಬರುವ 2026ರಲ್ಲಿ ನಮ್ಮ ಶಾಲೆಯ 10 ವರ್ಷದ ಸಂಭ್ರಮ ಅದು ನೆಹರು ಕ್ರೀಡಾಂಗಣದಲ್ಲಿ ಆಚರಿಸುತ್ತೇವೆ. ಆ ಸಂದರ್ಭದಲ್ಲಿ ಮುಂಬರುವ ಎಷ್ಟು ಇಲ್ಲಿ ಗ್ರಾಮೀಣ ಬಡ ಕುಟುಂಬದ ಹೆಣ್ಣು ಮಕ್ಕಳು ಮತ್ತು ಎಷ್ಟು ತಂದೆ ತಾಯಿ ಇಲ್ಲದ ಮಕ್ಕಳಿದ್ದಾರೆ, ಅವರಿಗೆ ಅನ್ನದಾಸೋಹ ಕಾರ್ಯಕ್ರಮ ಅಲ್ಲಿ ಮಾಡಲಾಗುತ್ತೆ ಎಂದು ಇದೇ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡುತ್ತೇನೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನನ್ನ ಹೆಸರು ಮಹೇಶ್ ಎಸ್ ರಾಂಪುರೆ, ಅಧ್ಯಕ್ಷರಾದ Rampure Foundation Buddhist Education Charitable Trust ಅಧ್ಯಕ್ಷರು. ಹಾಗೂ ಈ ಮಾಧ್ಯಮ ಮುಖಾಂತರ ಹೇಳೋದು ಇಷ್ಟಪಡೋದೇನೆಂದರೆ, 2016 ನಮ್ಮ ಶಾಲೆ ಪ್ರಾರಂಭ ಆಗಿದೆ ನವೆಂಬರ್ 11 ಡೇಟು. ಆವಾಗ ನಾನು degree student, third semester first grade college students. ಇದಕ್ಕೆಲ್ಲ ಕೆಟ್ಟು ಹೋಗಬೇಕಂದ್ರೆ ನಮ್ಮದು ಅಲ್ಕಾ ಮೇಡಮ್ ಅವರು ಫಸ್ಟ್ ಗ್ರೇಡ್ ಕಾಲೇಜು ಲೆಕ್ಚರು, ಮತ್ತು ಶಿವಾನಂದ ಸ್ವಾಮಿ ನನ್ನ ಮೇನ್ ಇದು ನಾನು ಟರ್ನ್ ಓವರ್ ಆಗರೆ ಅವರಿಬ್ಬರು ಭಾಳ ಇಂಪಾರ್ಟೆನ್ಸ್ ವ್ಯಕ್ತಿಗಳು ನನ್ನ ಜೀವನದಲ್ಲಿ. ಇದ್ರ ಜೊತೆನೇ ಮತ್ತು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಎಲ್ಲೋ ಒಂದು ಕಡೆ ಗ್ರಾಮೀಣ ಮಕ್ಕಳಿಗೆ ವಿದ್ಯೆ ಸಿಗಬೇಕು ಎಲ್ಲ ಮಕ್ಕಳಿಗೆ. ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ಭಾಳಷ್ಟು ಕಡು ಬಡವರು ಇರ್ತಾರೆ, ಅವರಿಗೆ ಊಟ ಸಿಗಲ್ಲ, ನೀರು ಸಿಗಲ್ಲ, ಮೂಲಭೂತ ಸೌಕರ್ಯ ಸಿಗಲ್ಲ. ಇವೆಲ್ಲಕ್ಕೆ ಅಲ್ಲಿ ಅವರು ಅಲ್ಲಿ ಕಷ್ಟಪಡ್ತಾ ಇರ್ತಾರೆ. ಅದೇ ಇದಕ್ಕೆ ಎಲ್ಲನೂ ಗಮನವಿಟ್ಟು ನಾವು ಅವರಿಗೆ ಎಜುಕೇಷನಿಂದ ಮಾತ್ರ ಅವರಿಗೆ ದಾರಿ. ಯಾಕಂದರೆ ವಿದ್ಯಾದಾನ ಅನ್ನದಾನದಲ್ಲಿ ಸರ್ವಶ್ರೇಷ್ಠ ಯಾವ್ದಾರು ಇದ್ದರೆ ಅದು ವಿದ್ಯಾದಾನ ಮಾತ್ರ ಇದೆ. ಯಾಕಂದರೆ ಶಾಶ್ವತವಾಗಿ ಉಳಿದಿರೋದು ಮಾತ್ರ ಅದು ವಿದ್ಯಾದಾನ. ಎಷ್ಟನ್ನೇ ಸಂಪಾದನೆ ಮಾಡಿದ್ರೂ ಅದು ಒಂದಿನ ಹೋಗಲೇಬೇಕು, ಅದು ಶಾಶ್ವತವಾಗಿ ಹೋಗುತ್ತದೆ. ಆದರೆ ಶಾಶ್ವತವಾಗಿರೋದು ಏನಾದರೂ ಇದ್ದರೆ ಅದು ವಿದ್ಯೆ ಮಾತ್ರ ಇರುತ್ತದೆ. ಅದು ಎಲ್ಲರೂ ಗಮನವಿಟ್ಟು 2014 ಸ್ಟಾರ್ಟ್ ಮಾಡಿ ಇವಾಗ 2025 ನೆಕ್ಸ್ಟ್ ಇಯರು 2026 10 ವರ್ಷದ ಸಂಭ್ರಮ ಇದೆ. ಆ ಕಾರ್ಯಕ್ರಮ ನೆಹರು ಕ್ರೀಡಾಂಗಣದಲ್ಲಿ ಅದು ಆಚರಿಸಲಾಗುತ್ತದೆ. ಅದು ಅಲ್ಲಿ ವಿಶೇಷ ಏನೆಂದರೆ, ಎಷ್ಟು ಗ್ರಾಮೀಣ ಹೆಣ್ಣು ಮಕ್ಕಳಿದ್ದಾರೆ ಮತ್ತು ತಂದೆ ತಾಯಿ ಕಳೆದುಕೊಂಡ ಮಕ್ಕಳಿದ್ದಾರೆ, ಅವರಿಗೆ ಅನ್ನದಾಸೋಹ ಕಾರ್ಯಕ್ರಮ ಚಾಲನೆ ಮಾಡ್ತೇವೆ. ಯಾಕಂದರೆ ಅವರಿಗೆಲ್ಲ ಕೊಡ್ತಾಯಿದ್ದೀವಿ, ವೆಹಿಕಲ್ ಫೆಸಿಲಿಟಿ ಎಲ್ಲ ಮಾಡಿ, ಆದರೆ ಊಟದ ವ್ಯವಸ್ಥೆ ಆಗಬೇಕಲ್ಲ, ಅನ್ನದಾಸೋಹ ಇದ್ದರೆ ಅವ್ರಿಗೆ ಅನುಕೂಲ ಆಗ್ತದೆ. ಇದೇ ಸಂದರ್ಭ ಜೂನ್ 1ರಿಂದ ನಮ್ಮದು ಭೂಮಿ ಪೂಜೆ, ಶಾಲೆಯ ಕಟ್ಟಡ ಸಲುವಾಗಿ ಭೂಮಿ ಪೂಜೆ ಇದೆ. ಅಲ್ಲಿ ನಮ್ಮದು ಕಟ್ಟಡ ಕಂಪ್ಲೀಟ್ ಆದ ಅಲ್ಲಿ ಜಾಸ್ತಿ ಆಕರ್ಷಣೆ ನಾವು ಕಟ್ಟಡ, ಶಾಲಾ ಕಟ್ಟಡ ನಿರ್ಮಾಣ ಮಾಡಿದರೆ ಅಲ್ಲಿ 2-3 ಕಟ್ಟಡ ಮೀಸಲು ಹಾಸ್ಟೆಲ್ ಫೆಸಿಲಿಟಿ ಮಾಡ್ತೇವೆ. ಯಾಕಂದರೆ ಅವರಿಗೆ ವಿದ್ಯೆ ಕೊಡ್ತಾಯಿದ್ದೀವಿ, ಊಟ ಕೊಡ್ತಾಯಿದ್ದೀವಿ, ಅವ್ರಿಗೆ ಇರೋ ವ್ಯವಸ್ಥೆ ಆದರೆ ಅವರು ಲೈಫಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಇವೆಲ್ಲ ಗಮನವಿಟ್ಟು ಆ ಕಾರ್ಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೇವೆ.
ಸರ್, ಇದು ಅನಾಥ ನೀವು ಹೇಳ್ತಾರಲ್ಲ ಉಚಿತವಾಗಿ, ಅದು ನಿರಂತರವಾಗಿ ನಡೆಯುತ್ತಾ?
ಇದು ನಾನು ಇರಲಿ ಇರೋ ಹೋಗಲಿ, ನಮ್ಮ ಶಿಕ್ಷಣ ಸಂಸ್ಥೆ ಎಲ್ಲಿ ತನಕ ಇರುತ್ತೋ ಅದು ಆಟೋಮೆಟಿಕಲಿ ಕಂಟಿನ್ಯೂ ಆಗುತ್ತಲೇ ಇರ್ತದೆ ನಿರಂತರವಾಗಿ.
ನಿರಂತರವಾಗಿ. 2016 ಹೇಳಿದ್ರಲ್ಲ, ಎಷ್ಟು ಜನ ಸ್ಟೂಡೆಂಟ್ಸ್?
ಅಲ್ಲಿ 2016ರಲ್ಲಿ 32 ಸ್ಟೂಡೆಂಟ್ಸು, ಇವಾಗ 250 ಸ್ಟೂಡೆಂಟ್ಸು ಮೇನ್ ಬ್ರ್ಯಾಂಚು, ಶಿವನಗರ ಬ್ರ್ಯಾಂಚಲ್ಲಿ 80 ಸ್ಟೂಡೆಂಟ್ಸು, ಮಳಗೆ ಬ್ರ್ಯಾಂಚಲ್ಲಿ 50 ಸ್ಟೂಡೆಂಟ್ಸ್, 3 ಬ್ರ್ಯಾಂಚ್.
ಎಷ್ಟು ಬ್ರಾಂಚ್? ಮೂರು ಬ್ರಾಂಚ್. ಅಂದರೆ ಕ್ಲಾಸ್ ವೈಸ್ ನೋಡೋದಾದ್ರೆ ಎಷ್ಟನೇ ತರಗತಿಯಿಂದ ಎಷ್ಟು?
ಇವಾಗ ನರ್ಸರಿ, ಮಳಗೆ ಬ್ರ್ಯಾಂಚು ನರ್ಸರಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ತನಕ ಇದೆ. ಶಿವನಗರ ಬ್ರ್ಯಾಂಚು ಪ್ರೀ ಪ್ರೈಮರಿ ಇದೆ, ಮತ್ತು ಮೇನ್ ಬ್ರ್ಯಾಂಚು ನರ್ಸರಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ರನ್ನಿಂಗ್ ಇದೆ. ಮುಂಬರುವ ದಿನಗಳಲ್ಲಿ ಇದು ಡಿಗ್ರಿ ಲೆವೆಲ್ ಉನ್ನತ ಶಿಕ್ಷಣ ಆಗ್ತದೆ.
ಅಂದರೆ ಇವಾಗ
ಫಿಫ್ತ್ ಇದೆ. ಈ ಜಸ್ಟ್ ಬಿಲ್ಡಿಂಗ್ ನಮಗೆ ಬಿಲ್ಡಿಂಗ್ ಸೌಲಭ್ಯ ಇದ್ದಿಲ್ಲ. ಅದು ಓನ್ ಬಿಲ್ಡಿಂಗ್ನಲ್ಲೇ ರೆಂಟೆಡ್ ಅಂಗಡಿ ನಡೆಸ್ತಾ ಇದ್ದೀವಿ. ಈಗ ರೀಸೆಂಟ್ಲಿ ಹೊಸ ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಆದ ನಂತರ ಹೈಸ್ಕೂಲು ಇರ್ತದೆ, ಎಲ್ಲ ಇರ್ತದೆ.
ಈಗ ಅನಾಥ ಮಕ್ಕಳಂದ್ರೆ ಯಾವ ರೀತಿ ಪರಿಗಣಿಸ್ತಾ ಇದ್ದೀರಿ?
ಈಗ ನಾವು ನೋಡಿದ್ದೀವಿ, ನಾವು ಲಾಸ್ಟ್ ಟೈಮ್ ಒಬ್ಬರು ವಾಲ್ದೊಡ್ಡಿ ಅಂದ್ರೆ ಅವ್ರ ಹೆಸರು, ಅವ್ರ ಹುಡುಗಿ ಅಪ್ಪನ ಹೆಸರು ಪೃಥ್ವಿ ಅಂತ. ಅವ್ರ ಹೆಸರು ಮೇಬಿ ನಂಗೆ ನೆನಪು ಬರ್ತಾಯಿಲ್ಲ. ಅವ್ರಿಗೆ ಬ್ರೈನ್ ಟ್ಯೂಮರ್ ಆಗಿತ್ತು. ಅವರು ಡೆತ್ ಆದ ನಂತರ ಮಕ್ಕಳು 1-2-3 ಮಂತ್ಸು ಶಾಲೆಗೆ ಬರ್ನೇ ಇದ್ದಿಲ್ಲ. ಬಟ್ ನಾವು ಅವ್ರ ರಿಲೇಷನ್ದವ್ರಿಗೆ ಮಾತಾಡಿದೆ, ಯಾಕೆ ಬರ್ತಾಯಿಲ್ಲ ಅಂತಾರೆ. ಅವ್ರು ಗಮನ ಹೇಳಿದ್ರು, ಈ ಥರ ಆಗಿದೆ ಅಂತ. ನಾನು ಒಂದು ವಿಚಾರ ಮಾಡಿದೆ, ನನಗೆ ದುಡ್ಡು ಬೇಕಾಗಿಲ್ಲ, ಆ ಮಕ್ಕಳು ಜಸ್ಟ್ ಅಂದರೆ <clears throat> ಆ ಕಡೆ ವೆಹಿಕಲ್ ಫೆಸಿಲಿಟಿ ಇಲ್ಲ, ಅವ್ರು ಜಸ್ಟ್ ನಮ್ಮ ತನಕ ರೀಚ್ ಆದರೂ ಸಾಕು, ಅವ್ರಿಗೆ ಆಲ್ಮೋಸ್ಟ್ ಎಲ್ಲನೂ ಕೊಡ್ತೀವಿ ಅಂದೀವಿ. ಅದು ಆಲ್ರೆಡಿ ಕೊಟ್ಟಿದ್ದೇವೆ. ಮತ್ತು ಅದೇ ಥರ ಭಾಳಷ್ಟು ನಾನು ನೋಡಿದೆ, ಕೆಲವೊಂದು ಶಾಲೆಗಳಿವೆ ಜಸ್ಟ್ ದುಡ್ಡಿನ ಸಲುವಾಗಿ. ಇದು ವ್ಯಾಪಾರೀಕರಣ ಅಲ್ಲ, ಶಿಕ್ಷಣ ಅಂದರೆ ಇದು ಒಂದು ನಿಜವಾದ ದಾನ. ಇದು ಇಲ್ಲಿ ಯಾವುದೇ ತಾರತಮ್ಯ ಮಾಡಬಾರ್ದು. ಇದು ದುಡ್ಡಿನ ಸಲುವಾಗಿ ಶಿಕ್ಷಣ ಸಂಸ್ಥೆ ನಡೆಸಲೇಬಾರ್ದು. ಯಾರೇ ಆಗಲಿ, ಅವ್ರು ದೊಡ್ಡರಿರಲಿ ಸಣ್ಣರಿರಲಿ ಯಾರೇ ಇರಲಿ, ಮುಂಬರುವ ದಿನಗಳಲ್ಲಿ ನಮ್ಮ ಥರ ಅಂತಿಲ್ಲ, ಅವರವರು ಸ್ವಲ್ಪ ತಿಳ್ಕೊಂಡು ನಮ್ಮದು ಕಲ್ಯಾಣ ಕರ್ನಾಟಕ ಅನುದಾನ ಶಾಲಾ ಮಂಡಳಿಯ ನಾವು ಅಧ್ಯಕ್ಷ ಮನವಿ ಮಾಡ್ಕೊಳ್ತೀನಿ. ನಮ್ಮದು ಸಂಘಟನೆ ವತಿಯಿಂದ ಎಲ್ಲ ಶಾಲೆಗಳಿಗೆ ಪ್ರತಿಯೊಂದು ಶಾಲೆ 10 ಮಕ್ಕಳಿಗೆ ಓದಿದರೆ ಇನ್ ಫ್ಯೂಚರಲ್ಲಿ ಶಿಕ್ಷಣ ಎಂದು ಪವರ್ಫುಲ್ ಆಗ್ತದೆ. ಯಾಕಂದರೆ ಶಿಕ್ಷಣದಿಂದಲೇ ಮನೆ ಪರಿವರ್ತನೆ, ಗ್ರಾಮ ಪರಿವರ್ತನೆ, ಪಟ್ಟಣ ಪರಿವರ್ತನೆ, ಡಿಸ್ಟಿಕ್ಕು ಸಂಬಂಧಪಟ್ಟ ರಾಷ್ಟ್ರನೇ ಪರಿವರ್ತನೆ ಆಗ್ತದೆ. ಶಿಕ್ಷಣ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಹೆಸರು ಮಹೇಶ್ ಎಸ್ ರಾಂಪುರೆ, ಅಧ್ಯಕ್ಷರು, ರಾಂಪುರೆ ಫೌಂಡೇಶನ್. ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕರ್ನಾಟಕ ಗಡಿ ಪ್ರಾಧಿಕಾರ ಅಭಿವೃದ್ಧಿ ಇವರ ಸಂಯುಕ್ತ ಆಶ್ರಯದಲ್ಲಿ VM Rampure public school, VM Rampure pre school ಗ್ರಾಮೀಣ ಬಡ ಕುಟುಂಬದ ಹೆಣ್ಣು ಮಕ್ಕಳಿಗೆ ನಿರಂತರ ಉಚಿತ ಶಿಕ್ಷಣ ನೀಡುವ ಹಾಗೂ ಮತ್ತು ತಂದೆ ತಾಯಿ ಕಳೆದುಕೊಂಡ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಉಚಿತ ಶಿಕ್ಷಣ ನೀಡುವ ಕಾರ್ಯಕ್ರಮ ಜರುಗಿತು.